ಹಲೋ ವೀಕ್ಷಕರೇ, ಇವತ್ತು ನಾನು ಆಲೂ ಮತ್ತು ಹಸಿ ಬಟಾಣಿ ಕಾಳು ಪಲ್ಯ ಮಾಡಾಕುಂತೇನೆ. ಮಾಡ್ಬೇಕಂತೇಳಿ ಆಲೂಗಡ್ಡೆಯನ್ನು ಕುದಿಸಿಟ್ಕೊಂಡೇನಿ, ಬಟಾಣಿಗಳನ್ನು ಸುಲಿದಿಟ್ಕೊಂಡೇನಿ. ಇವತ್ತು ಬನ್ನಿ, ಆಲೂ ಇವತ್ತು ಟೊಮೆಟೊ ಇಲ್ಲದೆ ಮಾಡ್ತಾಯಿದ್ದೇನೆ ಫ್ರೈ ಪಲ್ಯನ. ಹೆಂಗೆ ಟೇಸ್ಟ್ ಆಗುತ್ತೆ ಅಂತ ಅಂದ್ಕೊಂಡು ಮಾಡ್ತಾಯಿದ್ದೇನೆ. ನೀವು ಆ ಥರ ಅನಿವಾರ್ಯತೆ ಬಂದಾಗ ಟೊಮೆಟೊ ಇಲ್ದಂಗೆ ಅಡುಗೆ ಮಾಡ್ಬೋದು, ಬೇಕಂತ ಏನಿಲ್ಲ. ಎಲ್ಲದಕ್ಕೂ ಹೊಂದಿಕೆ ಮಾಡಿಕೊಂಡು ನಾವು ಏನು ಮಾಡೋದು ಮಾಡೋದಪ್ಪ. ಅನಿವಾರ್ಯತೆ ಇದ್ದಾಗ ಏನು ಮಾಡೋಕ್ಕಾಗಲ್ಲ, ಒಮ್ಮೆ ತರೋಕ್ಕಾಗ್ತಿರಂಗಿಲ್ಲ. ಈಗ ಮಳೆಗಾಲ, ಬಜಾರ್ಗೆ ಹೋಗೋಕ್ಕಾಗ್ತಿರಂಗಿಲ್ಲ. ಅಂಥ ಸಮಯದಲ್ಲಿ ನಾವು ಇಲ್ಲದೆ ಮಾಡಾಕುಂತೀನಿ. ಈಗ ನೋಡಿ, ಉಳ್ಳಾಗಡ್ಡಿ ಹೆಚ್ಕೊಳಕುಂತೀನಿ. ಉಳ್ಳಾಗಡ್ಡಿನೂ ಹೆಚ್ಕೊಂಡು ಹುಷಾರು, ಚಾಕು ತುಂಬ ಹರ್ತದವು. ಅದಕ್ಕೆ ಸಣ್ಣಗೆ ಹೆಚ್ಕೊಂಡು ಉಳ್ಳಾಗಡ್ಡಿನ ಅದಕ್ಕೆ ಒಗ್ಗರಣೆ ತಯಾರಿ ಮಾಡ್ಕೊಳಕುಂತೀನಿ. ಅದರಂತ ಉಳ್ಳಾಗಡ್ಡಿ ಹೆಚ್ಕೊಂಡ್ಮೇಲೆ ಆಲೂಗಡ್ಡೆ ಅದಾವಲ್ಲ, ಅವನ್ನ ಸಣ್ಣಾಗಿ ಒಂದು ಹೋಳು ಹೋಳು ಮಾಡ್ಕೋಬೇಕು. ಯಾಕಂದ್ರೆ ಈ ದೊಡ್ಡದಾದ್ರೆ ಅದು ಬಟಾಣಿ ಸಣ್ಣದಿರೋದಂದ್ರೆ ಸರಿ ಅನ್ಸಂಗಿಲ್ಲ. ಅದಕ್ಕೆ ಬಟಾಣಿ ಕಾಳಿಗೆ ಹೊಂದಂಗೆ ಆಲೂಗಡ್ಡೆನ ಸಣ್ಣ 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 ಪೀಸ್ ಕಟ್ ಮಾಡಿಟ್ಕೊಂಡು ಅದನ್ನೇನು ಮಾಡಪ್ಪ ಅಂತಂದ್ರೆ, ಈಗ ನಾವು ಅತಿ ಮೆತ್ತಗೆ ಬೇಯಿಸಿದ್ವಿ ಅಂದ್ರೆ ಆಲೂಗಡ್ಡೆನ ಅದನ್ನು ಹಾಗೆ ಕೈಲೇ ಚುಚ್ಚಿ ತೆಗಿಬೋದು. ಆದ್ರೆ ನಾವು ಸ್ವಲ್ಪ ಗಂಟು ಬೇಯಿಸ್ಕೊಂಡೇನಿ ಗಟ್ಟಿಯಾಗಿ. ಈಗ ಒಗ್ಗರಣೆ ಸಜ್ಜು ಮಾಡ್ಕೊಳಕುಂತೇನಿ. ಒಗ್ಗರಣೆ ಸಜ್ಜು ಮಾಡಿಕೊಂಡು ಎಣ್ಣೆ ಕಾಯಕ್ಕಿಟ್ಟೇನಿ. ಎಣ್ಣೆ ಕಾಯಕ್ಕಿಟ್ಟು ಅದ್ರೊಳಗೆ ಏನು ಮಾಡಿದೆ, ಕರಿಬೇವಿನ ಸೊಪ್ಪು ಹಾಕಿದೆ, ಜೀರಿಗೆ ಹಾಕಿದೆ, ಸಾಸಿವೆ ಹಾಕಿದೆ, ಹಿಂಗೆ ಹಾಕಾಕುಂತೇನೆ. ಒಂದು ಸ್ವಲ್ಪ ಚಿಟಿಕೆ ಹಿಂಗೆ ಹಾಕ್ಕೋಬೇಕು. ಹಿಂಗೆ ಹಾಕ್ಕೊಂಡು ನಂತರ ಉಳ್ಳಾಗಡ್ಡಿ ಹಾಕಿ, ಉಳ್ಳಾಗಡ್ಡಿ ಹಾಕಿ ನಂತರ ಬಟಾಣಿ ಹಾಕೋದು. ಬಟಾಣಿ ಕಾಳು ಸುಲಿದಿಟ್ಕೊಂತ ಬಟಾಣಿ ಕಾಳನ್ನು ಹಾಕ್ಕೊಂಡು ಅದನ್ನು ಚಂದ ಕೈಯಾಡಿಸ್ಬೇಕು. ಮಸ್ತ್ ಕೈಯಾಡಿಸಿ ಅದು ಎಲ್ಲ ಎಣ್ಣೆ ಒಳಗೆ ಮಿಕ್ಸ್ ಆಗಂಗೆ ಕೈಯಾಡಿಸ್ಕೊಂಡು ಅದಕ್ಕೆ ರುಚಿ ತಕ್ಕಷ್ಟು ಉಪ್ಪು ಹಾಕ್ಕೊಂಡು, ರುಚಿ ತಕ್ಕಷ್ಟು ಉಪ್ಪು ಹಾಕಿ ಮತ್ತೊಂದು ಚಲೋ ಹೊತ್ನಾಗ ಕೈಯಾಡಿಸ್ಬೇಕು. ಕೈಯಾಡಿಸಿ ಅದು ಮೆತ್ತಗೆ ಎಣ್ಣೆ ಒಳಗೆ ಹುರ್ಕೊಂತಂದ್ರೆ ಅದು ಮೆತ್ತಗಾಗ್ತೈತಿ. ಮೆತ್ತಗಾದ್ಮೇಲೆ ಕಾಳುಗಳು ಕುದಿತಾವೆ ಎಣ್ಣೆ ಒಳಗೆ ಹುರ್ಕೊಂಡು ಬಟಾಣಿ ಕಾಳು. ಆ ನಂತರ ಒಂದೆರಡು ಸೆಕೆಂಡ್ ಮುಚ್ಚಿಬಿಡ್ಬೇಕು ಅದನ್ನ. ಸ್ವಲ್ಪ ಒಂದೆರಡು ಸೆಕೆಂಡ್ ಮುಚ್ಚಿದ್ರೆ ಸ್ವಲ್ಪ ಉಗಿಗೆ ಇನ್ನೊಂದು ಸ್ವಲ್ಪ ಬೆಂದು ಬಿಡ್ತಾವೆ. ಕುದ್ದು ಬಂದಾಗ ಅದು ಕಾಳು ಒಳಗೆ ಮೆತ್ತಗೆ ಆಯಿತು ಅಂದಾಗ ತೆಗೆದು ಏನು ಮಾಡೋದು, ಆಲೂಗಡ್ಡೆ ಇದು ಅದಕ್ಕೆ ಧನಿಯಾ ಪೌಡ್ರ್ ಹಾಕಿದೆ. ಆಮೇಲೆ ಅರ್ಶಿಣ ಪುಡಿ, ರುಚಿಗೆ ತಕ್ಕಷ್ಟು ಖಾರನೂ ಹಾಕ್ಕೊಂಡೆ. ಹಾಕಿ ಏನು ಮಾಡೋದಂದ್ರೆ ಚೆಂದಾಗಿ ಅದನ್ನು ಕೈ ಆಡಿಸ್ಬೇಕು. ಸೌಟಲ್ಲಿ ಕೈ ಆಡಿಸಿ ಇದೆಲ್ಲ ಮಿಕ್ಸ್ ಆಯ್ತು ಅಂದ್ರೆ ಏನು ಮಾಡೋದು, ಆಲೂಗಡ್ಡೆ ಹಾಕೋದು. ಆಲೂಗಡ್ಡೆ ಚೆಂದಾಗಿ ಹಾಕಿ ಅದನ್ನು ಇದನ್ನು ಮಾಡಿ ಒಂದು ತಟ್ಟದ ನೀರು ಹಾಕಿ ಅದನ್ನು ಒಂದು 2 ಚಮಚ ಸಣ್ಣ ಚಮಚ ನೀರು ಹಾಕಿ ಮುಚ್ಚಿಬಿಡೋದು ಕೈ ಆಡಿಸಿ. ಆನಂತರ ನೋಡಿ ಈಗ ಆ ಸೈಡು ಅನ್ನ ಆಯಿತು. ಅದು ಯಾಕೆ ಇಡೋದು ಅಂತಂದ್ರೆ ಅನ್ನದ ಮೇಲೆ ಕುಟ್ಟಕಲ್ಲ ಹವಾ ಆಡಲಿಲ್ಲ ಅಂದ್ರೆ ಅಳ್ಕೊಂತೈತಿ ಅನ್ನ ಅನ್ನೋ ಉದ್ದೇಶಕ್ಕೆ ಅನ್ನದ ಬೋಗಣಿ ಮೇಲೆ ಅದನ್ನು ಆ ಥರ ಇಟ್ಟು ಒಜ್ಜಿ ಹೇರೋದು. ಗುಣ್ಕಲ್ಲು ಹೇರ್ಬೋದು, ಅದಕ್ಕೆ ಕುಟ್ಟ ಕಲ್ಲಿತ್ತು ಅದನ್ನು ಬೆಳ್ಳುಳ್ಳಿ ಜಜ್ಜೋದು ಅದನ್ನ ಹಾಕಿದ್ವಿ. ಈಗೇನು ಮಾಡಾಕುಂತೇವಂದ್ರೆ ಮತ್ತು ಚಪಾತಿನ ಹಿಟ್ಟು ಆಲ್ರೆಡಿ ಕಲಸಿಟ್ಕೊಂಡಿದ್ದೆ. ಆ ಹಿಟ್ಟು ಕಲಸಿದ್ದನ್ನು ಈಗ ಮಧ್ಯಾಹ್ನ ಊಟ 3 ಜನ ಅದೇವು ಮನೆಯಲ್ಲಿ. ಅದಕ್ಕೆ ಮನುಷ್ಯಾಗ 2-2 ಚಪಾತಿ ಅಂತ ಒಂದು 4-5 ಚಪಾತಿ ಮಾಡಿ ಮಧ್ಯಾಹ್ನ ಊಟ ತಯಾರು ಮಾಡ್ಕೊಳಕುಂತೇವೆ. ಅದರಂತೆ ಏನೋ ಇವತ್ತು ನಾವು ಏನೋ ಒಂದು ಅಡುಗೆ ಮಾಡಾಕುಂತೇವಪ್ಪ ಅಂತಂದ್ರೆ ಒಂದು ಇರುತ್ತೆ, ಒಮ್ಮೆ ಇರೋಂಗಿಲ್ಲ. ಆಮೇಲೆ ಒಂದೊಮ್ಮೆ ಮಾರ್ಕೆಟಿಗೆ ಹೋಗೋಕ್ಕಾಗಂಗಿಲ್ಲ, ತರೋಕ್ಕಾಗಂಗಿಲ್ಲ. ಆ ಥರ ಬಂದಾಗ ಇದ್ದಿದ್ರಲ್ಲಿನ ಚೌಲಾಗ ದೌಲನ ಲೆಕ್ಕದಲ್ಲಿ ಅದು ಒಂದು ರುಚಿ ಒಳ್ಳೆಯ ಮನಸ್ಸಿನಿಂದ ನಾವು ಅಡುಗೆ ಮಾಡಿದಂದ್ರೆ ರುಚಿ ಆಗೇ ಆಗ್ತೈತಿ. ಅದಾದ ನಂತರ ಚಪಾತಿ ನೋಡಿರಿ. ಚಪಾತಿ ನಾನು 4 ಪದರ ಎಣ್ಣೆ ಹಾಕಿ ಮಡಚಿದರೆ ಇದೇನಾಗುತ್ತೆ, ಮೆತ್ತಗೆ ಹೋಳ್ಗೆ ಗತೆ ಆಗ್ತವೆ ಚಪಾತಿ. ಆಮೇಲೆ ಎಣ್ಣೆ ಹೆಚ್ಚಿ ಬೇಯಿಸಿ ಒಂಥರ ಟೇಸ್ಟೂ ಆಗ್ತಾವೆ, ಮೆತ್ತಗೂ ಆಗ್ತಾವೆ. ಬಿಸಿ ಬಿಸಿ ತಿನ್ನೋಕೆ ಒಳ್ಳೆಯ ಆರೋಗ್ಯಕ್ಕೂ ಒಳ್ಳೆಯದು. ಈ ಹಿಟ್ಟು ಈ ಥರ ಹಿಟ್ಟೊಳಗೆ ಅಜ್ವಾನ್ ಕಾಳು ಹಾಕಿನೂ ನಾನು ಹಿಟ್ಟು ಕಲಸೀನಿ. ಯಾಕಂದ್ರೆ ಗೋಧಿ ಇದಲ್ವ, ಅದಕ್ಕೋಸ್ಕರ ಚಪಾತಿ ಒಂದು 4 ಕಾಳು ಅಜ್ವಾನ್ ಹಾಕಿ ಕಲಸೀನಿ. ಕಲಸಿದೆ ಚಪಾತಿ ಹಿಟ್ಟು. ಈ ಚಪಾತಿ ಆಯಿತು. ಹಿಟ್ಟು ಊಟದ ಟೈಮ್ ಆಗಿದೆ, 2:30 ಆಗಿದೆ ಇವಾಗ ಸಮಯ. ಊಟ ಮಾಡ್ಬೇಕಲ್ಲ, ನಮ್ಮ ಅಳಿಯಾರು ಬಂದರು ಊಟಕ್ಕೆ. ಅವರೆಲ್ಲರೂ ಮತ್ತು ಮಧ್ಯಾಹ್ನ ಎಲ್ಲರ ಜೊತೆ ಕೂತ್ಕೊಂಡು ಊಟ ಮಾಡ್ತೀವಿ. ಈಗ ಅದು ಹೆಸರು ಬೇಳೆ ಸಾರು, ಅದಾದ ನಂತರ ಕೆಂಪು ಹಿಂಡಿ, ಉಪ್ಪಿನಕಾಯಿ, ಶೇಂಗಾ ಚಟ್ನಿ, ಮೊಸರು, ಆಲೂ ಬಟಾಣಿ ಪಲ್ಯ ಬಡಿಸ್ತಾ ಇದ್ದೇನೆ ತಾಟಿಗೆ. ಒಂಚೂರು ತುಪ್ಪ, ಅದಕ್ಕೆ ಹೆಸರುಬೇಳೆ ಸಾರಿಗೆ ಒಂದೊಂದು ಚೂರು ಒಂದು ಚಮಚ ತುಪ್ಪ ಮಧ್ಯಾಹ್ನ ಊಟಕ್ಕೆ ಹಾಕಿ ತಾಟು ತಯಾರಿ ಮಾಡಿದೆ. ಈ ಊಟಕ್ಕೆ ಕೊಡೋಕೆ ಹೊಂಟೇವಿ. ಆದ್ದರಿಂದ ಈ ಊಟ ಬನ್ನಿರಿ, ನಾವು ಸೇರಿ ಎಲ್ಲರೂ ಊಟ ಮಾಡೋಣ ಅಂಥೇಳಿ ನಿಮ್ಗೆ ಮುಗಿಸ್ತೇನೆ. ನಮಸ್ಕಾರ.